ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಚಿನ್ನದ ರೀತಿ ಕಾಣುವಂಥ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಲಾಂಗ್ ನೆಕ್ಲೇಸು ಹಾಗೆ ಶಾರ್ಟ್ ನೆಕ್ಲೇಸು, ಇಯರಿಂಗ್ಸು, ಬ್ಯಾಂಗಲ್ಸು, ಮಾಂಗಲ್ಯ ಸರಗಳ ಕಲೆಕ್ಷನ್ಸು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾಗಿ ದುಡ್ಡನ್ನು ಏನು ಕೊಡೋ ಆಗಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನಾನು ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ ಖಂಡಿತವಾಗ್ಲೂ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಪ್ರತಿದಿನ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ವಾಚ್ ಮಾಡ್ಬೋದು. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ. ಗುಂಡಿನ ಸರ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ಗಳಂತೂ ತುಂಬಾ ಚೆನ್ನಾಗಿದೆ. ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಗುಂಡಿನ ಸರಗಳು. ಈ ಗುಂಡಿನ ಸರದಲ್ಲೇ ತುಂಬ ಥರ ಕಲೆಕ್ಷನ್ಸು ಈ ಒಂದು ಶಾಪಲ್ಲಿ ಇದೆ. ಅಂದರೆ ಈ ಇವ್ರದ್ದು ಶಾಪ್ ಇಲ್ಲ, ಆನ್ಲೈನಲ್ಲೇ ಬಿಸ್ನೆಸ್ ಮಾಡುವಂಥದ್ದು. ಸೊ ಹಾಗಾಗಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಶಾಪ್ ಅಡ್ರೆಸ್ ತಿಳಿಸಿ ತಿಳಿಸಿ ಅಂತ ಹೇಳ್ಬಿಟ್ಟು. ಈ ಒಂದು ನಂಬರ್ ಕೊಟ್ಟಿದ್ದೀನಲ್ಲ, ಜಸ್ಟ್ ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ಸಾಕು. ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತೆ ಅಲ್ವಾ, ಜಸ್ಟ್ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ವಾಟ್ಸಪ್ ಮಾಡಿದರೆ ಸಾಕು, ಅವ್ರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಬೇಕಾದರೆ ನೀವು ಅವಾಗ ಬೈ ಮಾಡ್ಬೋದು. ಹಾಗೆ ಇವ್ರದ್ದು ವಾಟ್ಸಪ್ ಗ್ರೂಪು ಕೂಡ ಇದೆ. ಆ ಗ್ರೂಪಲ್ಲಿ ಡೈಲಿ ಎಲ್ಲ ಕಲೆಕ್ಷನ್ಸ್ಗಳನ್ನು ಫೋಟೋಸು ಕೂಡ ಹಾಕ್ತಾ ಇರ್ತಾರೆ. ಬೇಕಾದರೆ ನೀವು ಆ ಗ್ರೂಪಿಗೆ ಜಾಯ್ನ್ ಆಗಿ. ಹಾಗೆ ಶಾಪನ್ನ ತುಂಬ ಜನ ಕೇಳ್ತಾ ಇರ್ತಾರೆ, ಇವ್ರದ್ದು ಶಾಪ್ ಇಲ್ಲ, ಇವರು ಬರೀ ಆನ್ಲೈನಲ್ಲೇ ಮನೆಯಲ್ಲೇ ಆನ್ಲೈನಲ್ಲೇ ಬಿಸ್ನೆಸ್ ಮಾಡುವಂಥದ್ದು. ತುಂಬಾ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನಾನು ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾನೆ ಇರ್ತೀನಿ. ಇನ್ನು ಈ ಮಾಂಗಲ್ಯ ಸರಗಳು ನೋಡಿ ತುಂಬಾ ಚೆನ್ನಾಗಿದೆ. ಈ ಥರ ಮಾಂಗಲ್ಯ ಸರಗಳೆಲ್ಲ ಡೈಲಿ ವೇರಿಗೆ, ಆಫೀಸಿಗೆ ಹೋಗೋರಂಥವ್ರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಶಾರ್ಟ್ ನೆಕ್ಲೇಸು ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ತುಂಬ ಥರ ಕಲರ್ಸ್ ಇದೆ. ಬಟ್ ನಾನಿವಾಗ ಗ್ರೀನು ಮತ್ತು ಬ್ಲೂ ಎರಡೇ ಕಲರ್ಸ್ನ ಹಾಕಿದ್ದೀನಿ. ಇನ್ನು ಇದು ಗೊತ್ತಿದೆಯಲ್ಲ, ಆನೆ ಬಲ ಉಂಗುರ ಅಂತ ಹೇಳ್ಬಿಟ್ಟು ಕರೀತಾರಲ್ಲ, ಅದು ಕೂಡ ಅವೈಲೇಬಲ್ ಇದೆ. ಬೇಕಾದರೆ ಇಷ್ಟ ಆದರೆ ಬೈ ಮಾಡಿ. ಇನ್ನು ಇಯರಿಂಗ್ಸಲ್ಲೂ ಕೂಡ ಅಷ್ಟೇ ತುಂಬ ಥರ ಕಲೆಕ್ಷನ್ಸ್ ಇದೆ ಇಯರಿಂಗ್ಸಲ್ಲಿ. ನಿಮ್ಗೇನಾದರೂ ಇಯರಿಂಗ್ಸ್ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವ್ರ ಶ ಇವರ ಶಾಪಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಸಾರಿ, ಪದೇ ಪದೇ ಶಾಪ್ ಅಂತಲೇ ಹೇಳಂಗಾಗ್ತಾ ಇದೆ. ಇವ್ರದ್ದು ಶಾಪ್ ಇಲ್ಲ, ಓನ್ಲಿ ಆನ್ಲೈನ್ ಬಿಸ್ನೆಸ್ಸು, ಮನೆಯಲ್ಲೇ ಆನ್ಲೈನ್ ಬಿಸ್ನೆಸ್ನ ಮಾಡ್ತಾರೆ. ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ನಾನು ಹೇಳಿದ್ನಲ್ಲ, ಇವ್ರದ್ದು ವಾಟ್ಸಪ್ ಗ್ರೂಪ್ ಇದೆ, ಈ ಒಂದು ನಂಬರಲ್ಲೇ ವಾಟ್ಸಪ್ ಗ್ರೂಪ್ ಇದೆ. ಅದಕ್ಕೆ ಜಾಯ್ನ್ ಆದರೆ ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಹಾಕಿ ಫೋಟೋಸ್ ಹಾಕ್ತಾ ಇರ್ತಾರೆ. ನೀವು ಬೇಕಾದರೆ ಇಷ್ಟ ಆಯಿತು ಅಂತಂದರೆ ಬೈ ಮಾಡ್ಬೋದು. ಅಥವಾ ತುಂಬ ಕಲೆಕ್ಷನ್ಸ್ ಬೇಕು, ಇನ್ನೂ ನೋಡಬೇಕು ನಾವು ಅಂತಂದರೆ ಇವರ ಪೇಜ್ ಬಂದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಇವರ ಒಂದು ಪೇಜ್ ಇದೆ. ಬೇಕಿದ್ದರೆ ಅಲ್ಲೂ ಕೂಡ ವಿಸಿಟ್ ಮಾಡಿ. ಅಲ್ಲೂ ಕೂಡ ಅಷ್ಟೇ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಹಾಕಿದ್ದಾರೆ. ಬೇಕಿದ್ದರೆ ನೀವು ಅಲ್ಲಿ ನೋಡು ಕೂಡ ಬೈ ಮಾಡ್ಬೋದು.
ಈ ಒಂದು ಶ ಇವರ ಇವರ ಶಾಪಲ್ಲಿ ಇಯರಿಂಗ್ಸು, ಬ್ಯಾಂಗಲ್ಸು, ಮಾಂಗಲ್ಯ ಸರಗಳು, ಶಾರ್ಟ್ ಮಾಂಗಲ್ಯ ಸರಗಳು, ಲಾಂಗ್ ಸರಗಳು, ಶಾರ್ಟ್ ನೆಕ್ಲೇಸ್ಗಳು, ಬೀಡ್ ಸರಗಳು, ಗುಂಡಿನ ಸರಗಳು, ಪ್ರತಿ ಥರ ಕಲೆಕ್ಷನ್ಸು ಕೂಡ ಅವೈಲೇಬಲ್ ಇದೆ. ಹಾಗೆ ಮೆನ್ನಿಗೆ ಬೇಕಾದಂಥ ಬ್ರಾಸ್ಲೆಟ್ಗಳಾಗಿರ್ಬೋದು, ರಿಂಗ್ಗಳಾಗಿರ್ಬೋದು, ಎಲ್ಲ ಕೂಡ ಇವ್ರ ಶಾಪಲ್ಲಿ ಅವೈಲೇಬಲ್ ಇದೆ. ಈ ಲಾಂಗ್ ಸರ ನೋಡಿ, ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿನ ಆರ್ಟಿಫಿಷಿಯಲ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ಈ ಶಾರ್ಟ್ ನೆಕ್ಲೆಸ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ಇನ್ನೊಂದೇನಪ್ಪ ಪ್ರೈಸ್ ವಿಷಯದಲ್ಲಿ ಹೇಳೋದಾದರೆ, ನಿಜವಾಗ್ಲೂ ಪ್ರೈಸು ಬೇರೆ ಕಡೆಗಳಿಗೆ ಹೋಲಿಸ್ಕೊಂಡ್ರೆ ಇವರ ಹತ್ರ ಪ್ರೈಸ್ ಬಂದು ತುಂಬಾ ಕಡಿಮೆ ಇದೆ. ಆರಾಮಾಗಿ ಬೈ ಮಾಡ್ಬೋದು. ಬೇಕಿದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ನಾನು ಹೇಳಿದ್ನಲ್ಲ, ಅವ್ರ ಪೇಜನ್ನ ಹೋಗಿ ಚೆಕ್ಔಟ್ ಮಾಡಿ. ಅವರು ಪ್ರತಿ ಒಂದು ಜ್ಯುವೆಲ್ಲರಿ ಮೇಲೂ ಕೂಡ ರೇಟನ್ನು ಮೆನ್ಷನ್ ಮಾಡಿರ್ತಾರೆ. ಸೊ ಆವಾಗ ನೋಡಿದ್ರೆ ಅನಿಸುತ್ತೆ, ಇಷ್ಟಿಷ್ಟು ಕಡಿಮೆ ಬೆಲೆಗೆಲ್ಲ ಇವ್ರ ಹತ್ರ ಇಷ್ಟು ಚೆನ್ನಾಗಿರುವಂಥ ಜ್ಯುವೆಲ್ಲರಿಗಳು ಸಿಗುತ್ತಾ ಅಂತ ಅನಿಸುತ್ತೆ. ಅಷ್ಟು ರೀಸನಬಲ್ ರೇಟ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಆಲ್ಮೋಸ್ಟ್ ಯಾರು ಕೂಡ ಕ್ಯಾಶ್ ಆನ್ ಡೆಲಿವರಿ ಕೊಡೋದಿಲ್ಲ, ಬಟ್ ಇವ್ರು ಒಂದು ಇವ್ರ ಶಾಪಲ್ಲಿ ಬಂದು ಕ್ಯಾಶ್ ಆನ್ ಡೆಲಿವರಿ ಆದರೂ ಕೂಡ ಮಾಡ್ಬೋದು, ಅಥವಾ ನೀವು ಆನ್ಲೈನ್ ಪೇಮೆಂಟ್ ಆದರೂ ಕೂಡ ಮಾಡ್ಬೋದು. ಇದು ಒಂದು ರೀತಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಕ್ಯಾಶ್ ಆನ್ ಅಂದರೆ ಆನ್ಲೈನಲ್ಲಿ ಪೇಮೆಂಟ್ ಮಾಡೋದಕ್ಕಾಗಲ್ಲ, ಕ್ಯಾಶ್ ಆನ್ ಡೆಲಿವರಿನೇ ಮಾಡಬೇಕು. ಸೊ ಅಂಥವ್ರಿಗೆಲ್ಲ ಕಷ್ಟ ಆಗುತ್ತಲ್ವ, ಸೊ ಅಂಥವರೆಲ್ಲ ಆರಾಮ್ಸೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ಕೂಡ ಬೈ ಮಾಡ್ಬೋದಾಗಿರುತ್ತೆ. ಜಸ್ಟ್ ಏನಿಲ್ಲ, ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನೀವು ಯಾವ್ದು ಇಷ್ಟ ಆಗುತ್ತೆ ಆ ಸ್ಕ್ರೀನ್ಶಾಟ್ನ ಕಳಿಸಿ, ಇದನ್ನು ಬೈ ಮಾಡಬೇಕು ಅಂತ ಮೆಸೇಜ್ ಹಾಕಿದರೆ ಅವ್ರ ಅಡ್ರೆಸ್ ಎಲ್ಲ ಕೇಳ್ತಾರೆ. ಅಡ್ರೆಸ್ ಎಲ್ಲ ನೀವು ಹೇಳಿ ಕರೆಕ್ಟಾಗಿ ಅಡ್ರೆಸ್ ಹೇಳಿದ್ರ ಅಂತಂದರೆ ನಿಮಗೆ ಎಷ್ಟು ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾರೆ. ಹಾಗೆ ರೇಟನ್ನು ಕೂಡ ತಿಳಿಸ್ಕೊಡ್ತಾರೆ, ಅಷ್ಟು ದಿನದಲ್ಲಿ ಬರುತ್ತೆ. ಬೇಕೆ ಅವ್ರು ಕೇಳ್ತಾರೆ ಆನ್ಲೈನ್ ಪೇಮೆಂಟ್ ಮಾಡ್ತೀರಾ ಅಥವಾ ಕ್ಯಾಶ್ ಆನ್ ಡೆಲಿವರಿನ ಅಂತ. ನಿಮ್ಗೆ ಯಾವುದು ಪೇಮೆಂಟ್ ಅನುಕೂಲ ಆಗುತ್ತೆ ಆ ರೀತಿ ಹೇಳಿದರೆ ಅವರು ಅದಕ್ಕೆ ಖಂಡಿ ಖಂಡಿತವಾಗ್ಲೂ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಕ್ಯಾಶ್ ಆನ್ ಡೆಲಿವರಿ ಅಂತಂದರೆ ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಮೇಲೆ ಅವರು ಕಳಿಸಿರುವಂಥ ಟ್ರ್ಯಾಕಿಂಗ್ ನಂಬರು ಕೂಡ ಬಹುಶಃ ಕೊಡ್ತಾರೆ. ಬೇಕಿದ್ರೆ ನೀವು ಎಲ್ಲಿದೆ ಅಂತ ಟ್ರ್ಯಾಕ್ ಕೂಡ ಮಾಡ್ಕೋಬೋದು. ಆಲ್ಮೋಸ್ಟ್ ನೀವು ಬುಕ್ ಮಾಡಿ ಒಂದು ಸೆವೆನ್ ಡೇಸ್ ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಬಂದು ಸೇರುತ್ತೆ ನೀವೇನು ಆರ್ಡ್ರ್ ಮಾಡಿರ್ತೀರ ಆ ಜ್ಯುವೆಲ್ಲರಿ. ಈ ಮಾಂಗಲ್ಯ ಸರಗಳು ಕೂಡ ಅಷ್ಟೇ, ಎಲ್ಲ ಕೂಡ ಒಂದು ತೌಸಂಡ್ ರುಪೀಸನ್ನು ವಿತ್ ತಾಲಿ ಬೇಕು ಅಂದರೆ ತೌಸಂಡ್ ಟೂ ಹಂಡ್ರೆಡು, ಬರೀ ಸರ ಬೇಕು ಅಂದರೆ ತೌಸಂಡ್ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬ ಕಲೆಕ್ಷನ್ಸ್ನ ಹಾಕ್ತೀನಿ. I hope ಇವತ್ತಿನ ಕಲೆಕ್ಷನ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.